Audio Jungle.
Shri Ram Jai Ram Jai Jai Ram. Shri Ram Jai Ram Jai Jai Ram. Shri Ram Jai Ram Jai Jai Ram. Shri Ram Jai Ram. Shri Ram Jai Ram Jai Jai Ram. Shri Ram Jai Ram. Maharaj Ki Jai. Hanuman Ki Jai. Shri Jai. Shri Ram Hanuman Ki Jai.
Tej Prabhu ನ್ಯೂಸ್ಗೆ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ಇರುವ ಪ್ರತಿ ಶನಿವಾರದಂದು ಬೆಳ್ಳಂಬೆಳಗ್ಗೆ ಹಿರಣ್ಯಕೇಶಿ ನದಿಯಿಂದ ನೀರನ್ನು ಕೊಡದಲ್ಲಿ ತುಂಬಿಕೊಂಡು ಪಾದರಕ್ಷೆ ಇಲ್ಲದೆ ನಡೆದುಕೊಂಡು ಬಂದು ಸಂಕೇಶ್ವರದ ಹನುಮಾನ್ ನಗರದಲ್ಲಿರುವ ಶ್ರೀ ಹನುಮಾನ ಮಂದಿರ ಮೂರ್ತಿಗೆ ನೀರು ಹಾಕಿ ಜಲಾಭಿಷೇಕ ಮಾಡುತ್ತಿರುವ ಶ್ರೀ ಅಷ್ಟವಿನಾಯಕ್ ತರುಣ ಮಂಡಳ ಹನುಮಾನ್ ನಗರ್ ಸಂಕೇಶ್ವರ್ ಇವರ ಭಕ್ ಭಕ್ತಿಯು ಅತಿ ಮೆಚ್ಚುಗೆ ಆಗಿದೆ. ಪ್ರತಿ ವರ್ಷವೂ ಈ ತರುಣ ಯುವಕರು ಈ ಭಕ್ತಿ ಸೇವೆ ನೆರವೇರಿಸುತ್ತಾರೆ. ಮುಖಂಡರು ಮತ್ತು ಹನುಮಾನ್ ನಗರದ ಎಲ್ಲ ಗಣ್ಯಮಾನ್ಯರ ಮಾರ್ಗದರ್ಶನದಲ್ಲಿ ಶ್ರೀ ಅಷ್ಟವಿನಾಯಕ್ ಯುವಕ ಮಂಡಳದವರು ಈ ಭಕ್ತಿ ಸೇವೆಯನ್ನು ಅತಿ ಮನಪೂರ್ವಕವಾಗಿ ಪ್ರತಿ ವರ್ಷವೂ ಮಾಡುತ್ತಾರೆ. ನಾಲ್ಕು ಶನಿವಾರ ಬರಲಿ ಅಥವಾ ಐದು ಶನಿವಾರ ಬರಲಿ, ಶ್ರಾವಣ ಮಾಸದ ಪ್ರತಿ ಶನಿವಾರದಂದು ಬೆಳ್ಳಂಬೆಳಗ್ಗೆ ಸೂರ್ಯೋದಯಕ್ಕೆ ಈ ಜಲಾಭಿಷೇಕವನ್ನು ಮಾಡಿಕೊಂಡು ಬಂದಿರುತ್ತಾರೆ. TEJ PRABHU NEWS, Sankeshwar.
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.